ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ. ನೋಡ್ತಾ ಇದ್ದೀರಲ್ಲ ಒಂದು ಜ್ಯೋತಿಷ್ಯ ಕಾರ್ಯಕ್ರಮ. ಇದರಲ್ಲಿ ಧನುಸ್ ರಾಶಿಗೆ ಧನುಸ್ ರಾಶಿ ಉತ್ತಮವಾದಂತಹ ಯೋಗ ಫಲ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರ ಅದರಲ್ಲೂ ಸಹ ಮೇ ತಿಂಗಳು ಬಂದಾಗ ಗುರುವು ಬಹಳ ಯೋಗದಲ್ಲಿ ಕೂತ್ಕೋತಾರೆ. ಸಪ್ತಮದಲ್ಲಿ ಬಂದಾಗ ಗುರುವು ಸ್ವಕ್ಷೇತ್ರಾಧಿಪತಿಯಾದಾಗ ಯೋಗ ಫಲವನ್ನು ತಂದು ಕೊಡ್ತಾರೆ ಧನುಸ್ ರಾಶಿಯವರಿಗೆ. ಎಷ್ಟೋ ದಿನಗಳಿಂದ ಆಗ್ಬೇಕಾಗಿರುವಂತಹ ಶುಭ ಕಾರ್ಯಗಳು, ಸ್ಥಗಿತವಾದಂತಹ ಶುಭ ಕಾರ್ಯಗಳು ಈಗ ಮುನ್ನುಡಿಗೆ ಬರುತ್ತೆ. ನಿಮ್ಮ ಪ್ರಯತ್ನಿಸಿದ ಕೆಲಸಗಳಲ್ಲಿ ಸಫಲತೆಯನ್ನ ಕಾಣುತ್ತೆ. ಮನೆಯಲ್ಲಿ ಮದುವೆ ಮುಂಜಿಗಳಾಗುತ್ತೆ, ವ್ಯವಹಾರಗಳಲ್ಲಿ ಪ್ರಗತಿಯನ್ನ ಕಾಣುತ್ತೆ, ಹೊಸ ಹೊಸ ಕೆಲಸಗಳು ಆರಂಭವಾಗುತ್ತೆ, ಮನೆಗೆ ಹೊಸ ಹೊಸ ವ್ಯಕ್ತಿಗಳು ಬರ್ತಾರೆ ಅಥವಾ ಹೊಸ ಹೊಸ ವಸ್ತು ವಸ್ತುಗಳನ್ನ ತೆಗೆದುಕೊಳ್ತೀರಿ. ವಾಹನ ಖರೀದಿ ಮಾಡುವಂತ ಯೋಗ ಫಲ, ಭೂಮಿ ಖರೀದಿ ಮಾಡುವಂತ ಯೋಗ ಫಲ, ಆಭರಣಗಳನ್ನ ಖರೀದಿ ಮಾಡುವಂತ ಯೋಗ ಫಲ ಎಲ್ಲವೂ ತಂದು ಕೊಡುವಂತ ಯಾರು ಅಂತ ಅಂದ್ರೆ ಅವರೇ ಗುರುಗ್ರಹ. ಗುರುಗ್ರಹನ ಯೋಗ ಫಲ ಧನುಸ್ಸು ರಾಶಿವರೆಗೆ ಉತ್ತಮವಾದಂತ ಯೋಗ ಫಲ. ಜೊತೆಯಲ್ಲಿ ನಿಮಗೆ ಶನಿಯ ಯೋಗ ಫಲವೂ ತುಂಬಾ ಚೆನ್ನಾಗಿದೆ. ಶನಿ ಚೆನ್ನಾಗಿದ್ದಾರೆ, ಗುರುವು ಚೆನ್ನಾಗಿದ್ದಾರೆ, ಶುಕ್ರನು ಅನುಗ್ರಹದಲ್ಲಿದ್ದಾನೆ ಅಂತ ಅಂದಾಗ ಧನುಸ್ ರಾಶಿಯವರೆಗೆ ನಿಮ್ಮ ಬುದ್ಧಿ ಮೊದಲಿಗಿಂತಲೂ ಹೆಚ್ಚಿನದಾದಂತ ಆಲೋಚನೆಯನ್ನ ಮಾಡುತ್ತೆ. ನೀವು ತೆಗೆದುಕೊಂಡಂತ ತೀರ್ಮಾನ ಉತ್ತಮವಾದಂತ ಲಾಭವನ್ನ ತಂದುಕೊಡುತ್ತೆ. ನೀವು ಮಾಡುವಂತಹ ಫ್ರೆಂಡ್ಶಿಪ್, ನೀವು ಮಾಡುವಂತಹ ಸ್ನೇಹ ಅದು ಉತ್ತಮವಾಗಿರುತ್ತೆ. ನಿಮ್ಮ ಮಾಡುವಂತ ಕೆಲಸ ಕೈಂಕರ್ಯಗಳು ಇನ್ನೊಬ್ಬರಿಗೆ ಸಮಾಧಾನವನ್ನ ತಂದುಕೊಡುತ್ತೆ, ನಿಮ್ಮ ಬಗ್ಗೆ ಗೌರವವನ್ನ ತಂದುಕೊಡುತ್ತೆ, ನಿಮ್ಮ ಕೀರ್ತಿ ಉತ್ತುಂಗಕ್ಕೆ ಹೋಗುತ್ತೆ. ನಿಮ್ಮ ಭಾಷೆಯನ್ನ, ನಿಮ್ಮ ಬಗ್ಗೆ ವಿಚಾರವನ್ನ ಹತ್ತಾರು ಜನಗಳ ಬಗ್ಗೆ ಜೊತೆಯಲ್ಲಿ ಉತ್ತಮವಾದಂತಹ ವಿಚಾರದಲ್ಲಿ ಮಾತನಾಡ್ತಾರೆ. ಹೊಗಳಿ ನಿಮ್ಮನ್ನ ಉತ್ತುಂಗದಲ್ಲಿ ಕೂರಿಸ್ತಾರೆ. ಅದು ನಿಮಗೆ ಉತ್ತಮವಾದಂತ ಯೋಗ ಫಲ. ಕೆಲಸದಲ್ಲಿ ಉತ್ತಮವಾದಂತ ಯೋಗ ಫಲ, ಹಣಕಾಸಿನಲ್ಲಿ ಉತ್ತಮವಾದಂತ ಯೋಗ ಫಲ, ಆಲೋಚನೆ ಮಾಡೋದ್ರಲ್ಲಿ ಉತ್ತಮವಾದಂತಹ ಯೋಗ ಫಲ. ಇಂತಹ ಯೋಗ ಫಲವನ್ನೆಲ್ಲ ತಂದುಕೊಟ್ಟವರು ಯಾರು ಅಂತ ಅಂದ್ರೆ ಅವರೇ ಅವರೇ ಗುರುಗ್ರಹ. ರಾಶ್ಯಾಧಿಪತಿ ಗುರುವೇ ಆಗಿರ್ತಾರೆ. ನೀವು ಮಾಡಬೇಕಾಗಿರುವಂತಹ ಆರಾಧನೆ ಗುರು ರಾಘವೇಂದ್ರ ಸ್ವಾಮಿ ಆರಾಧನೆ. ಧನುಸ್ಸು ರಾಶಿಯವರು ಕೂತಾಗ, ನಿಂತಾಗ, ಎದ್ದಾಗ, ಮಲದಾಗ ಯಾವಾಗಲೂ ಸಹ ನೀವು ಆಲೋಚನೆ ಮಾಡಬೇಕಾಗಿರುವಂತದ್ದು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನಶಲಾಶಯ ಚಕ್ಷು ರುಕ್ಷಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂತ ಆಲೋಚನೆಗಳನ್ನ ಸದಾಕಾಲ ಮಾಡ್ತಿರ್ಬೇಕಾಗ್ತದೆ. ಯಾಕೆಂದ್ರೆ ನಿಮಗೆ ಗುರುವು ಉತ್ತಮವಾದಂತ ಯೋಗದಲ್ಲಿ ಕೂತಿದ್ದಾರೆ. ಗುರುಬಲ ಬಂದಾಗ ನಿಮ್ಮನ್ನ ತಡೆಯುವಂತವ್ರು ಯಾರು ಇಲ್ಲ. ಆದ್ದರಿಂದ ನಿಮ್ಮ ಆಲೋಚನಾ ಶಕ್ತಿ ಚೆನ್ನಾಗಿದೆ, ಸ್ವಭಾವ ಚೆನ್ನಾಗಿದೆ, ಮನಸ್ಸು ಚೆನ್ನಾಗಿದೆ, ನಡುವಂತಹ ನಡವಳಿಕೆ ಚೆನ್ನಾಗಿದೆ, ಭಾಷೆ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದ್ದಾಗ ನಿಮಗೆ ಗುರು ಖಂಡಿತವಾಗಿ ಕೈ ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.